ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇದು Varamahalakshmi ಹಬ್ಬದ ವ್ಲಾಗ್ ಆಗಿರುತ್ತೆ. ನಾನು ಹೇಗೆ ಮಾಡಿದೆ ಅಂತ ಫುಲ್ಲು ವ್ಲಾಗನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ. Because ಇವತ್ತು ಏನಂದರೆ ನಂದು ನನ್ನ husband ಒಟ್ಟಿಗೆ ಬರ್ತ್ಡೇ ಇದೆ. ಎಷ್ಟು ಜನಕ್ಕೆ ಅದೃಷ್ಟ ಇರುತ್ತೆ ಅಲ್ವಾ, ಗಂಡ ಹೆಂಡತಿ ಇಬ್ಬರದು ಒಂದೇ ದಿನ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು. ಸೊ ಅದ್ರಲ್ಲಿ ನಾವಂತೂ ತುಂಬಾ ಲಕ್ಕಿ. ಇಬ್ಬರದು ಒಟ್ಟಿಗೆ ಬರ್ತ್ಡೇ ಇದ್ದಿದ್ದರಿಂದ ಬರ್ತಡೇನೂ ಕೂಡ ಹಬ್ಬದ ದಿನನೇ ಮಾಡ್ಕೊಂಡ್ವಿ. ನಾವೇನು ಮಾಡಿದ್ವಿ ಅಂದರೆ ಮೆಹಂದಿ ನಮಗೆ ತುಂಬ ಇಷ್ಟ ಈ ಥರ ಮೆಹಂದಿ ಎಲ್ಲ ಹಾಕ್ಕೊಳ್ಳೋದು. ಹಬ್ಬದ ಹಿಂದಿನ ದಿನನೇ ಮೆಹಂದಿ ಚೆನ್ನಾಗಿ ಬಿಡಿಸ್ಕೊಂಡಿದ್ವಿ.
ಮೆಹಂದಿ ಎಲ್ಲನೂ ತುಂಬ
ಅದಾದಮೇಲೆ ನಾನು ಎಲ್ಲ ವರ್ಷವೂ ಏನು ಮಾಡ್ತಿದ್ವಿ ಅಂತಂದರೆ ನೈಟೇ ನಾವು ಹೆಂಗೂ ಮಲಗ್ತಿರ್ಲಿಲ್ವಲ್ಲ, ನೈಟೇ ಸ್ಯಾರಿನ ಉಡ್ಸ್ಕೊತಾ ಇದ್ವಿ. ನನ್ನ ತಂಗಿ ಹೆಲ್ಪಿಗೆ ಬರ್ತಾಯಿದ್ಲು ಅಂತ ಅವಳ ಜೊತೆ ನಾನು ಇಬ್ಬರು ಸೇರ್ಕೊಂಡು ಉಡಿಸ್ತಾ ಇದ್ವಿ. ಆದರೆ ಈ ವರ್ಷ ಅವಳು ಹಬ್ಬಕ್ಕೆ ಬರಲೇ ಇಲ್ಲ, ಊರಲ್ಲಿ ಇರೋದ್ರಿಂದ ಸ್ವಲ್ಪ ಕೆಲಸ ಐತೆ ಅಂತ ಅಂದ್ಬಿಟ್ಲು. ಹಂಗಾಗಿ ನೈಟು ನನಗೆ ಕಷ್ಟ ಆಗ್ಬಿಡುತ್ತೆ, ಉಡ್ಸೋಕ್ಕಾಗೋದಿಲ್ಲ ಅಂತ ಅಂದು ಮೇಲ್ಗಡೆ ಮನೆಯಲ್ಲಿ ನಮ್ಮ ಆಂಟಿ ಕೈಲೇ ಉಡ್ಸ್ಕೊಂಡೆ. ಅವ್ರು ತುಂಬ ಚೆನ್ನಾಗಿ ಸ್ಯಾರಿನ ಉಡ್ಸ್ಕೊಟ್ರು. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಉಡ್ಸ್ಬಿಟ್ವಿ ನಾವು. ಅಂದರೆ ಸುಮಾರು ಒಂದು ಮಧ್ಯಾಹ್ನ ಒಂದು 4 ಗಂಟೆ ಹಂಗೇನೆ ನಾವು ಸೀರೆನ ಉಡ್ಸಿ ಆಮೇಲೆ ಮನೆಗೆ ತೊಗೊಂಡು ಬಂದು ಇಟ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತೈತೆ ಆ್ಯಕ್ಚುಲಿ ಅವ್ರು ಉಡ್ಸ್ಕೊಟ್ಟಿದ್ದ ಸ್ಯಾರಿ ಕೂಡ. ತುಂಬ ಹೆಲ್ಪ್ ಕೂಡ ಮಾಡ್ತಾರೆ ಈ ಥರ ಎಲ್ಲ ಏನಾದರೂ ಪ್ರಾಬ್ಲಮ್ ಆದಾಗ ಅವರೇ ಸ್ವಲ್ಪ ಹೆಲ್ಪ್ ಎಲ್ಲ ಮಾಡಿಕೊಡ್ತಾರೆ. ನನಗೊಂಥರ ನಮ್ಮ ಬಿಲ್ಡಿಂಗಲ್ಲಿ ಇರೋದ್ರಿಂದ ನಮ್ಮ ಫ್ಯಾಮಿಲಿ ಅಂತಲೇ ಅನಿಸ್ಬಿಟ್ಟಿದ್ದೆ. ಹೀಗೆ ಒಂದು ರೇಂಜಿಗೆ ಸ್ಯಾರಿನ ನಾವು ಉಡಿಸಿ ಇಷ್ಟು ಮಾತ್ರನ ಮಾಡಿ ಮನೆಗೆ ತೊಗೊಂಡು ಬಂದು ಇಟ್ಟಿದ್ದೆ. ಮತ್ತು ನೈಟ್ ಅಲಂಕಾರ ಮಾಡ್ಕೊಳ್ಳೋಣ ಅಂತ. ಇನ್ನು ನೈಟು ಊಟ ಎಲ್ಲ ಮಾಡಿ ಮನೆಯೆಲ್ಲ ಒರೆಸಿ ಇದಾದಮೇಲೆ ನಾನು ಒಬ್ಬಟ್ಟನ್ನ ಮಾಡ್ಕೋತಾಯಿದ್ದೆ. ಸುಮಾರು 2 ಗಂಟೆ ರಾತ್ರಿ ಅಂತ ಅನಿಸುತ್ತೆ ನೈಟು ನಾನು ಒಬ್ಬಟ್ಟನ್ನ ರೆಡಿ ಮಾಡಿದ್ದು. Because ಇದು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಒಬ್ಬಟ್ಟು ವಿಡಿಯೋ, ಅದಕ್ಕೆ ನಾನು ಫುಲ್ ರೆಸಿಪಿನ ತೋರಿಸ್ತಾಯಿಲ್ಲ, ಸ್ವಲ್ಪ ಮಾತ್ರ ತೋರಿಸ್ತಾ ಇದ್ದೀನಿ. ಸ್ವಲ್ಪ ತೆಳು ಕೂಡ ಆಗ್ಬಿಟ್ಟಿತ್ತು ಈ ಸಲ ಒಬ್ಬಟ್ಟು. ಜಾಸ್ತಿ ಏನು ಮಾಡೋಕ್ಕೋಗಲಿಲ್ಲ, ಯಾಕೆ ಯಾರೂ ಏನಷ್ಟು ಬರಲ್ಲ ಅಂತ ಅಂದರು ಅಂದ್ಬಿಟ್ಟು ನಮಗೆ ಒಂದು ದೇವ್ರಿಗೆ ನೈವೇದ್ಯಕ್ಕೆ ಅಂತ ಮಾತ್ರ ನಾನು ಒಬ್ಬಟ್ಟನ್ನು ಕೂಡ ರೆಡಿ ಮಾಡಿದೆ. ಇದನ್ನು ಮಾಡೋಷ್ಟೊತ್ತಿಗೆ 3 ಗಂಟೆ ಆಗೋಗಿತ್ತು ಒಬ್ಬಟ್ಟನ್ನ. ಒಬ್ಬಟ್ಟೆಲ್ಲನೂ ಮಾಡಿಟ್ಮೇಲೆ ನಾವು ಅಲಂಕಾರ ಮತ್ತೆ ಇನ್ನೂ ಒಂದು ಸಲ ಸ್ನಾನ ಎಲ್ಲ ಮಾಡಿ ಅಲಂಕಾರಕ್ಕೆ ರೆಡಿ ಮಾಡ್ಕೊತಾ ಇದ್ವಿ. ಫಸ್ಟಿಗೆ ಒಂದು ಟೇಬಲ್ ನಾನು ಒಂದು ಚಿಕ್ಕ ಪುಟ್ಟ ರಂಗೋಲಿನ ಬಿಟ್ಟು ಆಮೇಲೆ ಅವ್ರನ್ನ ಕೂರ್ಸೋಕ್ಕೆ ಅಂತ ರೆಡಿ ಮಾಡಿದ್ವಿ. ಒಂದು ಬಾಕ್ಸ್ಗೆ ಅಕ್ಕಿನ ತುಂಬಿಸಿ ಆಮೇಲೆ ಇಟ್ಟೆ, ಇಲ್ಲಾಂದರೆ ಅದು ಕುಳ್ಳಗಾಗ್ಬಿಡುತ್ತೆ ಅಂತ ನನಗೆ ಟೇಬಲ್ದೇ ಪ್ರಾಬ್ಲಮ್ ಆಗುತ್ತೆ ಯಾವಾಗ್ಲೂ. ಇನ್ನು ಬಿಂದಿಗೆಗೆ ನೀರು ತುಂಬಿಸಿ, ನೀರು ತುಂಬಿಸಿದಾದಮೇಲೆ ಇದು ಒಂದು 10 ರೂಪಾಯಿದು ಪ್ಯಾಕೆಟ್ ಸಿಗುತ್ತೆ, ಅದನ್ನು ಹಾಕಿ ಒಂದು ಕಾಯಿನು ಮತ್ತು ಒಂದು ಸ್ವಲ್ಪ ಗೋಲ್ಡ್ ಯಾವುದಾದ್ರೂ ಸರಿ, ಒಂದು ನಮ್ಮ ಮನೇಲಿ ಒಂದು ಪುಟಾಣಿದೊಂದು ಉಂಗುರ ಇತ್ತು ಮಕ್ಕಳದು, ಎಲ್ಲ ವರ್ಷನೂ ಅದನ್ನೇ ಹಾಕೋದು. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ತೆಂಗಿನಕಾಯಿನ ಇಟ್ಟು ಇನ್ನು lakshmi ಮುಖವಾಡನ ಇಟ್ಟು, ನನ್ನ ಹತ್ರ ಬೆಳ್ಳಿದ್ದು ನಾನು ಯಾವುದೂ ಇಟ್ಟಿಲ್ಲ, ಸೊ ಇದನ್ನೇ ಇಟ್ಟಿರೋದು 2 ವರ್ಷದಿಂದ ಇದೇ ಇಟ್ಟಿದ್ದೆ. ಮೊದಲೆಲ್ಲ ಬರೀ ಕಾಯಿಗೆ ಮಾತ್ರ ಹಾಗೆ ಪೂಜೆ ಮಾಡ್ತಾಯಿದ್ವಿ. ಇನ್ನು lakshmi ಕಟ್ಲಿಕ್ಕೆ ಮಂಗಳಸೂತ್ರ ಎಲ್ಲ ಬೇಕಲ್ಲ, ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನಾವು 2 ಗಂಟೆ 3 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ವಿ ಅನಿಸುತ್ತೆ ಒಬ್ಬಟ್ಟೆಲ್ಲ ರೆಡಿ ಮಾಡಿದಾದಮೇಲೆ. ಆದ್ರೂ ಬರೀ ಅಲ್ಲಿಗೆಲ್ಲ ಅಲಂಕಾರ ಮಾಡಿ ಜೋಡಿಸೋಷ್ಟೊತ್ತಿಗೇನೆ 5 ಗಂಟೆ ಮೇಲಾಗೋಯ್ತು. ಮಂಗಳಸೂತ್ರ ಎಲ್ಲನೂ ರೆಡಿ ಮಾಡಿಟ್ಟು ಮತ್ತೆ ಕಟ್ಟಬೇಕಲ್ಲ ತಾಳಿನ ಅಂತ ರೆಡಿ ಮಾಡಿದ್ವಿ. ಅದಾದಮೇಲೆ ನಾನು ಇವಾಗಲೇ ಕಟ್ಬಿಟ್ಟೆ, ಯಾಕೆಂದರೆ ಆಮೇಲೆ ಮರ್ತೋಗ್ಬಿಡೋದು ಜಾಸ್ತಿ ನಾನು ಅಂತ ಅಂದ್ಬಿಟ್ಟು. ಇನ್ನು ಸೊಂಟಕ್ಕೆ ಡಾಬುನ್ನೇ 2-3 ಚೇಂಜ್ ಮಾಡಿದ್ವಿ ನಾವು. ಯಾವುದೋ ಅದಕ್ಕೆ ಸೆಟ್ಟೇ ಆಗ್ತಿರ್ಲಿಲ್ಲ, ಇಲ್ಲ ಸ್ಯಾರಿಗೆ ಇದಾಗ್ತಾಯಿತ್ತು, ಇಲ್ಲ ಏನೋ ಒಂದು ಆಗ್ತಾಯಿತ್ತು. ಈ ವರ್ಷ ಸೆಮಿ ಕಾಂಚೀವರಂ ಸ್ಯಾರಿನೇ ತರಬೇಕು ಅಂತ ತುಂಬ ಆಸೆ ಇತ್ತು. ಸೊ ಫೈನಲಾಗಿ ಲಾಸ್ಟಲ್ಲಿ ತೊಗೊಂಡು ಬರಂಗಾಯ್ತು ಸ್ಯಾರಿನ. ಇದು ನೋಡಿದ್ರೆ ಫುಲ್ ಗೋಲ್ಡ್ ಜರಿ ಜಾಸ್ತಿ ಬುಟ್ಟ ಬುಟ್ಟ ಬಂದ್ಬಿಟ್ಟಿದೆ. ಆವಾಗ ಅಷ್ಟಿಷ್ಟ ಆಯಿತು, ಬಟ್ ಇವಾಗ ಒಂಥರ ಅನಿಸ್ತಾಯಿತ್ತು ಸ್ಯಾರಿ ನೋಡ್ತಾ ನೋಡ್ತಾ. ಬಟ್ ಚೆನ್ನಾಗಿದೆ ಅಂತ ಅನ್ನಿಸ್ತು ಕಾಂಚೀವರಂ ಆಗಿರೋದ್ರಿಂದ, ಸೆಮಿ ಕಾಂಚೀವರಂ ಇದು. ಇನ್ನು ಬಳೆಗಳು ಕೂಡ ತರಿಸಿದ್ವಿ. ಬಳೆನೂ ಎಲ್ಲ ತೆಗೆದು ಇಡೋದು ನಡೀತಾನೇ ಇತ್ತು. ತುಂಬ ಸಣ್ಣ ಪುಟ್ಟ ಕೆಲಸನೇ ತುಂಬ ಲೇಟ್ ಆಗೋದು, ಇದೇ ತುಂಬ ಟೈಮ್ ಹಿಡಿಯುತ್ತೆ ಕೆಲಸ ಮಾಡಲಿಕ್ಕೆ. ಇನ್ನು ತಟ್ಟೆಗೆಲ್ಲ ಇನ್ನು ಕುಂಕುಮರ್ಗೆಲ್ಲ ಕೊಡಬೇಕಲ್ಲ, ಸೊ ಹಾಗಾಗಿ ಅಲ್ಲಿಗೆ ಸ್ವಲ್ಪ ಇನ್ನು ದೇವ್ರಿಗೆ ಇಡಲಿಕ್ಕೆ, ಇನ್ನು ದೇವ್ರಿಗೆ ಈ ವರ್ಷ ಕೈ ಬೇರೆ ಮಾಡಿಬಿಟ್ಟಿದ್ವಾ, ಕೈಗೆಲ್ಲ ಇಡಲಿಕ್ಕೆ ಅಂತ ಅಂದ್ಬಿಟ್ಟು ನಾನು ಸ್ಯಾರಿಗೆ ಮ್ಯಾಚ್ ಮಾಡೋಣ ಅಂತ ರೆಡ್ ಮತ್ತು ಗ್ರೀನಲ್ಲಿ ತರಿಸಿದ್ದೆ. ಪಿಂಕ್ ಸಾದಾ ತರಿಸು, ನನಗೆ ಈ ಥರ ಸಾದಾ ಬಳೆನೇ ತುಂಬ ಇಷ್ಟ ಆಗೋದು. ಸೊ ಹಾಗಾಗಿ ರೆಡ್ ಮತ್ತು ಗ್ರೀನ ತರಿಸಿ ಸ್ಯಾರಿಗೆ ಸ್ವಲ್ಪ ಮ್ಯಾಚ್ ಮಾಡಿದ್ವಿ ಬಳೆನೂ ಕೂಡ. ಇನ್ನು ನಾನು ಮನೇಲೇ ತಿಂಡಿಗಳನ್ನೆಲ್ಲ ಮಾಡ್ಕೊಂಡಿರ್ತೀನಿ ಹೊರತು ಅಂಗಡಿಯಿಂದ ನಾನು ಯಾವುದೇ ರೀತಿ ಈ ರೀತಿ ತಿಂಡಿಗಳನ್ನ ನಾನು ತರೋದಿಲ್ಲ. ಇನ್ನು ಮನೇಲೇ ಮಾಡಿಟ್ಕೊಂಡಿದ್ನೆಲ್ಲ ಚಕ್ಲಿ, ಕರ್ಜಿಕಾಯಿ ಮತ್ತು ಒಬ್ಬಟ್ಟು, ರವೆ ಉಂಡೆ ಮತ್ತು ಬಾದಾಮ್ ಪುರಿ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಮಾಡಿ ತಟ್ಟೆಗೆ ಜೋಡಿಸಿದ್ವಿ. ಅದು ಸ್ವಲ್ಪ ಪ್ರಾಬ್ಲಮ್ ಆಗಿ ಮತ್ತೆ ನಾವು ಟೇಬಲ್ನೆಲ್ಲ ಚೇಂಜ್ ಮಾಡೋಂಗಾಯಿತು. ಇನ್ನು ಮಡ್ಲಕ್ಕಿಗೆ ಒಂದು ತಟ್ಟೆಗೆ ಮೂರು ಬೊಕ್ಸೆಯಷ್ಟು ಅಕ್ಕಿ, ಒಂದು ಬ್ಲೌಸ್ ಪೀಸು, ಎಲೆ, ಬಟ್ಲಡಿಕೆ ಇಡಬೇಕು ಅಂದರು ಅಂತ ಬಟ್ಲಡಿಕೆ, ಅದ್ರ ಮೇಲೆ ಒಂದು 11 ರೂಪಾಯಿ ಕಾಯಿನು, ಅರ್ಧ ಕೊಬ್ಬರಿಗೆ ಅದ್ರ ತುಂಬ ಕಡಲೆ, ಹಾಗೆ ಒಂದು ಚಿಪ್ಪು ಬಾಳೆಹಣ್ಣು, ಒಂದು ಡಜನ್ ಬಾಳೆಹಣ್ಣ ಇಟ್ಟೆ, ಒಂದು ಆ್ಯಪಲ್ಲು ಕೂಡ ಇಟ್ಟೆ. ಇನ್ನು ಏನು ಇಡಬೇಕು ಅನ್ನೋದು ನನಗೆ ಅಷ್ಟು ಐಡಿಯಾ ಇರಲಿಲ್ಲ, ನಂಗೆ ಗೊತ್ತಿರೋಂಗೆ ನಾನು ಮಾಡಿದೆ. ಇನ್ನು ಹಣ್ಣುಗಳು, ತಿಂಡಿಗಳು ಎಲ್ಲ ಜೋಡಿಸಿದಾದ್ಮೇಲೆ ದೇವರಿನ ಅಲಂಕಾರನೂ ಕೂಡ ಮುಗೀತು. ಮತ್ತು ಗೆಜ್ಜೆ ವಸ್ತ್ರ ಹಾಕಬೇಕಲ್ಲ, ಸೊ ಗೆಜ್ಜೆ ವಸ್ತ್ರನೂ ಹಾಕಿ ತುಂಬ ಚೆನ್ನಾಗಿ ರೆಡಿ ಮಾಡಿದ್ವಿ. ನನಗಂತೂ ನಾನು ಮಾಡೋ ಪೂಜೆ ತುಂಬ ಇಷ್ಟ ಆಗುತ್ತೆ. ಬೆಳಗ್ಗೆ 6 ಗಂಟೆಗೆ ಪೂಜೆ ಮಾಡೋಣ ಅಂತ ರೆಡಿಯಾಗಿ ಇನ್ನು ದೇವ್ರ ಮನೆಗೂ ಕೂಡ ರೆಡಿ ಮಾಡಿ, ದೇವ್ರ ಮನೆಯಲ್ಲೂ ನಾರ್ಮಲಾಗಿ ಹಣ್ಣೆಲ್ಲ ಇಟ್ಟು ಅಲ್ಲೂ ದೀಪ ಅಂಟಿಸಿ 6 ಗಂಟೆ ಅಷ್ಟೊತ್ತಿಗೆ ಲಕ್ಷ್ಮಿಗೂ ಕೂಡ ಪೂಜೆನ ಮಾಡಿಬಿಟ್ವಿ ರೆಡಿಯಾಗಿ. ಹೆಣ್ಮಕ್ಳಿಗೆ ಅಷ್ಟು ಆಸೆ ಇರುತ್ತೆ, ಎಲ್ಲ ಹಬ್ಬಗಳನ್ನೂ ಮಾಡೋದ್ರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿನೇ ಇರುತ್ತೆ. ಅದರಲ್ಲೂ ಈ ಹಬ್ಬ ಅಂದರೆ ಎಕ್ಸ್ಟ್ರಾ ಎಫೆಕ್ಟ್ ಹಾಕಿ ಎಕ್ಸ್ಟ್ರಾ ಇಂಟ್ರೆಸ್ಟು. ಇನ್ನೆಲ್ಲ ಪೂಜೆ ಎಲ್ಲ ಆದಮೇಲೆ ಮನೇಲಿರೋರೆಲ್ಲ ಎದ್ದು ಸ್ನಾನ ಮಾಡಿ ಅವರು ಪೂಜೆನ ಸ್ಟಾರ್ಟ್ ಮಾಡಿದರು. ಅಮ್ಮನೂ ಕೂಡ ಹಿಂದಿನ ದಿನವೇ ಬಂದಿದ್ದರು ಪಾಪ. ಇನ್ನು ನಾವು ಸಾಯಂಕಾಲ ಆಗ್ತಿದ್ದಂಗೆ ನಮ್ಮ ಮನೆಗೆ ಅರ್ಶಿನ ಕುಂಕುಮಕ್ಕೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗೋದು ಅರ್ಶಿನ ಕುಂಕುಮಕ್ಕೆ, ಇದೇ ಆಗುತ್ತೆ ಹಬ್ಬದ ದಿನ.
Because ಅವತ್ತೇ ನಂದು ನನ್ನ ಗಂಡಂದು ಬರ್ಡೇ ಇದೆ ಅಂತ ಹೇಳಿದ್ನಲ್ಲ, ಇನ್ನು ಬರ್ಡೇ ಸೆಲೆಬ್ರೇಷನ್ ಮಾಡೋದು ಬೇಡ ಅಂತ ಹೇಳಿದ್ದೆ. ಆದರೆ ಅವ್ರು ನನಗೆ ಗೊತ್ತಿಲ್ದಂಗೆ ಕೇಕ್ ತಗೊಂಡು ಬಂದ್ಬಿಟ್ಟಿದ್ರು. ಸೊ ಇನ್ನು ಕೇಕೆಲ್ಲ ಕಟ್ ಮಾಡಿ ಬರ್ತ್ಡೇ ಸೆಲೆಬ್ರೇಷನ್ ಕೂಡ ಚಿಕ್ಕದಾಗಿ ಸಿಂಪಲ್ಲಾಗಿ ಮುಗಿಸಿದ್ವಿ. ಇನ್ನು ಸಾಯಂಕಾಲ ನಾನು ಈ ರೀತಿ ರೆಡಿ ಆಗಿಬಿಟ್ಟಿದ್ದೆ, ಫುಲ್ ರಿಚ್ಚಾಗಿ ನನ್ನ ಬರ್ಡೇ ಇದೆ ಅಂತ. ಇನ್ನು ಹಂಗೆ ಅಕ್ಕಪಕ್ಕದ ಮನೆಗೆಲ್ಲ ಕೊಟ್ಟು ಸೆಲೆಬ್ರೇಷನ್ ಕೂಡ ಮುಗಿಸಿದ್ವಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನಲ್ಲಿ ವೀಡಿಯೋಸ್ಗಳನ್ನ ನೋಡಿ ಅಂತ ಹೇಳ್ತೀನಿ. ಇನ್ನು ನಮ್ಮ ಲಡ್ಡುಗಂತೂ ಈ ಥರದ್ದೆಲ್ಲ ಸಿಕ್ಬಿಟ್ರೆ ಅವಳಿಗೆ ಫುಲ್ ಇಂಟ್ರೆಸ್ಟು ಅಂದರೆ ಇಂಟ್ರೆಸ್ಟು, ಫುಲ್ ಖುಷಿ ಆಗ್ಬಿಡ್ತಾಳೆ. ಅವಳಿಗೆ ಕೇಕು ಚಾಕ್ಲೇಟ್ ಸಿಕ್ಬಿಟ್ರೆ ಬೇರೆ ಏನೂ ಬೇಡ. ಆದರೆ ಹುಟ್ಟು ತಲಹರಟೆ ಅದು. ಒಂದು ಡ್ರೆಸ್ಸು ಹೊಲ್ದಿದ್ದು ಕೂಡ, ಹೊಸ ಫ್ರಾಕ್ ಕೂಡ ಅವಳು ಹಾಕೊಳ್ಳಿಲ್ಲ, ಚುಚ್ಚುತ್ತದೆ ಅಂತ. ಇನ್ನು ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮುಗೀತು. ಇನ್ನು ಮಾರನೇ ದಿನವೂ ಇದು ಕಂಟಿನ್ಯೂ ಆಗುತ್ತೆ ವ್ಲಾಗು. ನಾನು 3 ದಿನ ಎಲ್ಲ ಕೂರಿಸೋದಿಲ್ಲ. ಮತ್ತು ಬೆಳಗ್ಗೆ ಎದ್ದು ಸ್ನಾನನ ಮುಗಿಸಿ ದೀಪನ ಅಂಟಿಸ್ಬಿಟ್ಟು 9 ಗಂಟೆ ಒಳಗಡೆ ಟೈಮ್ ಚೆನ್ನಾಗಿದೆ ಅಂತ ಹೇಳಿದ್ರು ಅಂತ ಅಂದು ದೇವ್ರನ್ನ ತೆಗೆಯೋಣ ಅಂತ ರೆಡಿ ಮಾಡ್ತಾಯಿದ್ದೆ ನಾನು. ದೀಪ ಎಲ್ಲ ಅಂಟಿಸಾದ್ಮೇಲೆ ದೇವ್ರಿಗೆ ಆರತಿ ಮಾಡಬೇಕಲ್ಲ, ಅಂದರೆ ದೃಷ್ಟಿ ಎಲ್ಲ ತೆಗಿಬೇಕು ಅಂತ ಅಂದ್ಬಿಟ್ಟು ಆರತಿನ ಮಾಡಿ ನಾವು ದೃಷ್ಟಿನ ತೆಗ್ದಾದಮೇಲೆ ದೇವ್ರನ್ನ ತೆಗೆದ್ಬಿಟ್ಟೆ ನಾನು ಒಂದೇ ದಿನಕ್ಕೆ. ಅದ್ರ ಮಾರನೇ ದಿನಕ್ಕೆ ತೆಗೆದೆ. ನಾನು ಬಿಂದಿಗೆ ಒಳಗಡೆಗೆ ಹಾಕಿದ ಕಾಯಿನ್ನ ನೀರು ಚೆಲ್ಲಬೇಕಾದ್ರೆ ಉಂಗುರದ ಸಮೇತ ನಾನು ಮಿಸ್ ಮಾಡಿಬಿಟ್ಟಿದ್ದೆ. ಅದನ್ನು ಹುಡುಕಿ ಹುಡುಕಿ ಕೊನೆಗೂ ಫೈನಲಾಗಿ ಸಿಕ್ತು. ಆ್ಯಕ್ಚುಲಿ ಅದು ಭೂಮಿ ಒಳಗಡೆನೇ ಸೇರ್ಕೊಂಡ್ಬಿಟ್ಟಿತ್ತು. ನಾನು ಊದಿ ಮರದ ಹತ್ರ ಊದಿದ್ನಲ್ಲ, ಅದ್ರೊಳಗಡೆನೇ ಮಿಸ್ಸಾಗಿ ಉಂಗುರ ಸಮೇತ ಊದ್ಬಿಟ್ಟಿದ್ದೆ ನೀರನ್ನ, ಹಂಗಾಗಿ ಸಿಕ್ತು. ಫೈನಲಿ ನಮ್ಮಮ್ಮ ಬಂದು ಹುಡುಕಿ ಉಂಗುರನ ನನಗೆ ಕೊಟ್ಟರು. ಇನ್ನು ದೇವ್ರನ್ನೆಲ್ಲ ತೆಗೆಯುವಾಗ ಸ್ವಲ್ಪ ಬೇಜಾರಾಯ್ತಾಯಿತ್ತು. ನಮ್ಮ ಮನೆಯಲ್ಲೇ ಯಾರೋ ಒಂದು ಗೆಸ್ಟ್ ಇದ್ದು ಕಳಿಸ್ಕೊಡ್ತಾ ಇದ್ದೀವಿ ಅನ್ನೋ ಫೀಲ್ ಆಗ್ತಾಯಿತ್ತು. ಇನ್ನು ನೆಂಟರು ಅಂತ ಯಾರಷ್ಟು ಬಂದಿರಲಿಲ್ಲ, ನಮ್ಮ ಅತ್ತಿಗೆ ಮಾತ್ರ ಊರಿಂದ ಬಂದಿತ್ತು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್.